ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ತರಗತಿಯಲ್ಲಿ ಭೂಗೋಳಶಾಸ್ತ್ರದ ಪ್ರಮುಖ 20 ಪ್ರಶ್ನೆಗಳ ವಿಶ್ಲೇಷಣೆಯ ಭಾಗ 3 ಆಗಿರ್ತದೆ. ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ವಿಡಿಯೋನ. PCPSಗೆ ಮೋಸ್ಟ್ ರಿಪೀಟೆಡ್ ಕ್ವಶನ್ಗಳು ಕೂಡ ಆಗಿರ್ತಾವ, ಮುಂಬರುವ ಎಕ್ಸಾಮ್ಗಳಿಗೆ ಕೂಡ ಹೆಲ್ಪ್ ಆಗ್ತಾವ. ಅದೇ ರೀತಿ ಭಾಗ 2, ಭಾಗ 1 ಯಾರು ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಡು ಬನ್ನಿ. ಹಾಗಾದರೆ ಲೇಟ್ ಮಾಡಬೇಡ, ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ ಬನ್ನಿ. ಕ್ವಶನ್ 1, ಲಿಂಗನಮಕ್ಕಿ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂತ ಕೇಳಿದಾರೆ. ಆಪ್ಷನ್ ನೋಡ್ತಾ ಹೋಗೋಣ. ಕೃಷ್ಣಾ ನದಿ, ಆಪ್ಷನ್ ಬಿ ಕಾವೇರಿ ನದಿ, ಆಪ್ಷನ್ ಸಿ ತುಂಗಭದ್ರಾ ನದಿ, ಆಪ್ಷನ್ ಡಿ ಶರಾವತಿ ನದಿ. ಇದಕ್ಕೆ ಸರಿಯಾದ ಉತ್ತರ ಶರಾವತಿ ನದಿ. ಲಿಂಗನಮಕ್ಕಿ ಅಣೆಕಟ್ಟನ್ನು ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಈ ಕರ್ನಾಟಕದ ಅತಿ ದೊಡ್ಡ ಜಲಾಶಯ ಶರಾವತಿ ನದಿ. ಲಿಂಗನಮಕ್ಕಿ ಅಣೆಕಟ್ಟು ಕರ್ನಾಟಕದ ಅತಿ ದೊಡ್ಡ ಜಲಾಶಯವಾಗಿದೆ. ಅದೇ ರೀತಿ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಶರಾವತಿ ನದಿಗೆ ಅತಿ ಹೆಚ್ಚು ಜಲವಿದ್ಯುತ್ ಶಕ್ತಿಯನ್ನು ಕೂಡ ಉತ್ಪಾದನೆ ಮಾಡ್ತಕ್ಕಂಥ ನದಿ ಅಂತಂದು ಕರೀಲಾಗ್ತದೆ. ಅದೇ ರೀತಿ ನೆಕ್ಸ್ಟ್ ಕ್ವಶನ್ ನೋಡೋಣ. ಜೌಗು ಪ್ರದೇಶದಲ್ಲಿ ಬೆಳೆಯುವ ಸಸ್ಯಗಳನ್ನು ಏನೆಂದು ಕರೆಯಲಾಗ್ತದೆ ಅಂತ ಕೇಳಿದಾರೆ. ಆಪ್ಷನ್ ನೋಡ್ತಾ ಹೋಗೋಣ. Halophytes, option B xerophytes, option C hydrophytes, option D eremophytes ಅಂತ ಕರೀತಾರೆ. ಇದಕ್ಕೆ ಸರಿಯಾದ ಉತ್ತರ ಹೆಲೋಫೈಟ್ಸ್. ಜೌಗು ಪ್ರದೇಶದಲ್ಲಿ ಬೆಳೀತಕ್ಕಂಥ ಸಸ್ಯಗಳನ್ನು ಹೆಲೋಫೈಟ್ಸ್ ಅಂತ ಕರೀತಾರೆ. ಅದೇ ರೀತಿ ಜೀರೋಫೈಟ್ಸ್ ಅಂದರೆ ವನ ಪ್ರದೇಶದಲ್ಲಿ, ಎಲ್ಲಿ ವನ ಪ್ರದೇಶದಲ್ಲಿ ಬೆಳೀತಕ್ಕಂಥ ಸಸ್ಯಗಳಿಗೆ ಜೀರೋಫೈಟ್ಸ್ ಅಂತ ಕರೀತಾರೆ. ಹೈಡ್ರೋಫೈಟ್ಸ್ ಅಂದರೆ ನೀರಿನಲ್ಲಿ ಬೆಳೀತಕ್ಕಂಥ ಸಸ್ಯಗಳಿಗೆ ಹೈಡ್ರೋಫೈಟ್ಸ್ ಅಂತ ಕರೀತಾರೆ. ಎರೆಮೋಫೈಟ್ಸ್ ಅಂದರೆ ಮರುಭೂಮಿಯಲ್ಲಿ ಬೆಳೀತಕ್ಕಂಥ ಸಸ್ಯಗಳಿಗೆ ಎರೆಮೋಫೈಟ್ಸ್ ಅಂತ ಕರೀತಾರೆ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ 3, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಕೆಳಗಿನ ಯಾವ ಬುಡಕಟ್ಟು ಜನಾಂಗಗಳು ಕಂಡುಬರುತ್ತವೆ ಅಂತ ಕೇಳಿದಾರೆ. ಆಪ್ಷನ್ ನೋಡ್ತಾ ಹೋಗೋಣ. ಸೆಂಟಿನೆಲಿಸ್, ಎರಡನೇದು ಜರವ, ಮೂರನೇದು ಬಿಲ್ಲ, ನಾಲ್ಕನೇದು ಗೊಂಡ. ಇದರಲ್ಲಿ ಯಾವ ಬುಡಕಟ್ಟು ಜನಾಂಗಗಳು ಅಂಡಮಾನ್ ಮತ್ತು ನಿಕೋಬಾರದಲ್ಲಿ ಕಂಡು ಬರ್ತಾವ ಅಂತ ಕೇಳಿದಾರೆ. ಇಲ್ಲಿ ಆಪ್ಷನ್ ನೋಡ್ತಾ ಹೋಗೋಣ. 1, 2, 3 ಅಂತ ಕೇಳಿದಾರೆ. 2 ಆಪ್ಷನ್ ಬಿ 1, 2, 3, 4 ಅಂತ ಕೇಳಿದಾರೆ. ಆಪ್ಷನ್ ಸಿ 1, 2 ಅಂತ ಕೇಳಿದಾರೆ. ಇದರಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಕಂಡುಬರ್ತಕ್ಕಂಥ ಬುಡಕಟ್ಟು ಜನಾಂಗಗಳು ಯಾವಂದ್ರೆ ಸೆಂಟಿನೆಲಿಸ್ ಮತ್ತು ಜರವ. ಹಾಗಾದರೆ ಇಲ್ಲಿ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತದೆ. ಅದೇ ರೀತಿ ಬಿಲ್ಲಾ ಮತ್ತು ಗೊಂಡ ಇವೆರಡು ಬುಡಕಟ್ಟು ಜನಾಂಗಗಳು ಭಾರತದ ಅತಿ ದೊಡ್ಡ ಬುಡಕಟ್ಟ ಜನಾಂಗಗಳಾಗ್ತವ. ಯಾವ? ಭಾರತದ ಅತಿ ದೊಡ್ಡ ಬುಡಕಟ್ಟ ಜನಾಂಗಗಳು. ಇವು ಹೆಚ್ಚಾಗಿ ಮಧ್ಯಪ್ರದೇಶ, ಉತ್ತರ ಪ್ರದೇಶದಾಗ ಕಂಡುಬರ್ತಾವ. ಅದೇ ರೀತಿ ಕ್ವಶನ್ ನಂಬರ್ 4 ನೋಡೋಣ. ಕೆಳಗಿನಗಳಲ್ಲಿ ಯಾವ ಜಿಲ್ಲೆ ಮಹಾರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿಲ್ಲ ಅಂತ ಕೇಳಿದಾರೆ. ಆಪ್ಷನ್ ನೋಡ್ತಾ ಹೋಗೋಣ. ಬೆಳಗಾವಿ, ಕಲಬುರಗಿ, ವಿಜಯಪುರ, ರಾಯಚೂರು ಅಂತ ಹೇಳಿದಾರೆ. ಇದರಲ್ಲಿ ಸರಿಯಾದ ಉತ್ತರ ರಾಯಚೂರು. ರಾಯಚೂರು ಮಹಾರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿಲ್ಲ. ಅದೇ ರೀತಿ ಬೆಳಗಾವಿ, ಕಲಬುರಗಿ, ವಿಜಯಪುರ ಮಹಾರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿದ್ದವ.
ರಾಯಚೂರು ಇದು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಜೊತೆಗೆ ಎರಡು ರಾಜ್ಯಗಳ ಜೊತೆಗೆ ಗಡಿಯನ್ನು ಹಂಚಿಕೊಂಡಿದೆ ತನ್ನ ಗಡಿಯನ್ನು. ಅದೇ ರೀತಿ ಮಹಾರಾಷ್ಟ್ರದೊಂದಿಗೆ ಕಲಬುರಗಿ, ಬೆಳಗಾವಿ, ವಿಜಯಪುರ ಮತ್ತು ಇದರ ಜೊತೆಗೆ ಬೀದರ್ ಕೂಡ ಮಹಾರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಅದೇ ರೀತಿ ಮ್ಯಾಪ್ ನೋಡೋಣ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ. ಕರ್ನಾಟಕ 6 ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಒಂದು ಮಹಾರಾಷ್ಟ್ರ, ಒಂದು ತೆಲಂಗಾಣ, ಒಂದು ಆಂಧ್ರ ಪ್ರದೇಶ, ಒಂದು ತಮಿಳುನಾಡು, ಇನ್ನೊಂದು ಕೇರಳ, ಇನ್ನೊಂದು ಗೋವಾ. ಇಲ್ಲಿ ನೋಡಬೇಕಾದ್ರೆ ರಾಯಚೂರು ಇಲ್ಲಿದೆ. ರಾಯಚೂರು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಅದೇ ರೀತಿ ಆಂಧ್ರ ಪ್ರದೇಶ ಜೊತೆಗೆ ಬಳ್ಳಾರಿ, ಚಿತ್ರದುರ್ಗ, ತುಮಕೂರು ಇನ್ನಿತರ ಜಿಲ್ಲೆಗಳು ಕೂಡ ಆಂಧ್ರ ಪ್ರದೇಶದ ಜೊತೆಗೆ ಗಡಿಯನ್ನು ಹಂಚಿಕೊಂಡಿವೆ. ತೆಲಂಗಾಣ ಜೊತೆ ನೋಡಬೇಕಾದ್ರೆ ರಾಯಚೂರು, ಯಾದಗಿರಿ, ಗುಲ್ಬರ್ಗ, ಬೀದರ್ ಕೂಡ ಹಂಚಿಕೊಂಡಿವೆ. ಮಹಾರಾಷ್ಟ್ರ ಜೊತೆಗೆ ಬೀದರ್, ಗುಲ್ಬರ್ಗ, ಬಿಜಾಪುರ್, ಬೆಳಗಾಂ ಮಹಾರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ. ಗೋವಾದೊಂದಿಗೆ ಬೆಳಗಾಂ ಮತ್ತು ಉತ್ತರ ಕನ್ನಡ ಮಾತ್ರ ಗಡಿಯನ್ನು ಹಂಚಿಕೊಂಡಿವೆ. ಕೇರಳದ ಜೊತೆಗೆ ದಕ್ಷಿಣ ಕನ್ನಡ, ಕೊಡಗು, ಮೈಸೂರು, ಚಾಮರಾಜನಗರ ಇವು ಕೇರಳದೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ. ನಂತರ ನೋಡೋದಾದರೆ ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಯಾವುದಂತ ಕೇಳಿದಾರ. ಆಪ್ಷನ್ ನೋಡ್ತಾ ಹೋಗೋಣ. ಒಂದು ಅಸ್ಸಾಂ, ಇನ್ನೊಂದು ಪಶ್ಚಿಮ ಬಂಗಾಳ, ಇನ್ನೊಂದು ಕರ್ನಾಟಕ, ಇನ್ನೊಂದು ತಮಿಳುನಾಡು. ಇದರಲ್ಲಿ ಸರಿಯಾದ ಉತ್ತರ ನಮ್ಮ ಕರ್ನಾಟಕ. ಭಾರತದ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ನಾಡು ಯಾವುದಂತ ಕೇಳಿದರೆ ನಮ್ಮ ಕರ್ನಾಟಕ. ಕರ್ನಾಟಕದ ಚಿಕ್ಕಮಗಳೂರು. ಕರ್ನಾಟಕ ಚಿಕ್ಕಮಗಳೂರು ಪ್ರಸಿದ್ಧಿ, ಕಾಫಿಗೆ ಪ್ರಸಿದ್ಧವಾಗಿದೆ. ಅದೇ ರೀತಿ ಅಸ್ಸಾಂ ಚಹಾದ ನಾಡು ಅಂತ ಕರೀತಾರೆ. ಚಹಾನ ಹೆಚ್ಚಾಗಿ ಅಲ್ಲಿ ಬೆಳೀತಾರೆ. ಇಲ್ಲಿನ ತಳಗೆ ಅದರ ಬಗ್ಗೆ ವಿವರಣೆ ನೋಡೋದಾದರೆ, ಬಾಬಾ ಬುಡನ್ ಎಂಬ ಸಂತ ಭಾರತದಲ್ಲಿ ಮೊದಲು ಬಾರಿ ಕಾಫಿ ಬೀಜವನ್ನು ಯಮನ್ ದೇಶದಿಂದ ತಂದು ಕರ್ನಾಟಕದ ಚಿಕ್ಕಮಗಳೂರಿನಲ್ಲಿ ನೆಟ್ಟನು ಅಂತ ನೋಡ್ತೀವಿ. ಅದೇ ರೀತಿ ಅರೇಬಿಕಾ ತಳಿಯನ್ನು ಕರ್ನಾಟಕದಲ್ಲಿ ಹೆಚ್ಚಾಗಿ ಬೆಳೆಯಲಾಗ್ತದೆ. ಜಗತ್ತಿನಲ್ಲಿಯೇ ಭಾರತ ಕಾಫಿಯನ್ನು ಉತ್ಪಾದನೆ ಮಾಡೋದರಲ್ಲಿ 6ನೇ ಸ್ಥಾನವನ್ನು ಪಡೆದುಕೊಂಡಂತ ನಾವು ನೋಡ್ತೀವಿ. ನಂತರ ಕ್ವಶನ್ ನಂಬರ್ 6 ನೋಡೋದಾದರೆ, ಕರ್ನಾಟಕದ ಅತ್ಯುನ್ನತ ಸ್ಥಾನ ಯಾವುದು ಅಂತ ಕೇಳಿದಾರೆ. ಆಪ್ಷನ್ ನೋಡ್ತಾ ಹೋಗೋಣ. Baba Budangiri, option B Mullayanagiri, option C Ramadevara Betta, option D Nandi Betta. ಇದಕ್ಕೆ ಸರಿಯಾದ ಉತ್ತರ ಮುಳ್ಳಯ್ಯನಗಿರಿ. ಯಾವುದು? ಮುಳ್ಳಯ್ಯನಗಿರಿ. ಇದರ ಎತ್ತರ 1930 ಮೀಟರ್. ತದನಂತರ ಸ್ಥಾನದಲ್ಲಿ ಬರ್ತಕ್ಕಂಥವು ಬಾಬಾ ಬುಡನ, ಆಮೇಲೆ ಕುದುರೆಮುಖ, ರಾಮದೇವ್ರ ಬೆಟ್ಟ, ನಂದಿ ಬೆಟ್ಟ ಅಂತ ಬರ್ತಾವ. ಅದೇ ರೀತಿ ಇದು ಮುಳ್ಳಯ್ಯನಗಿರಿ ಚಿಕ್ಕಮಗಳೂರಿನಲ್ಲಿ ಕಂಡು ಬರ್ತದೆ.
ಯಾವುದು? ಚಿಕ್ಕಮಗಳೂರಿನಲ್ಲಿ. ನಂತರ ಕ್ವಶನ್ ನಂಬರ್ 7 ನೋಡೋಣ. ನಾಗಾಲ್ಯಾಂಡಿನ ಅಧಿಕೃತ ಭಾಷೆ ಯಾವುದಂತ ಕೇಳಿದಾರೆ. ಆಪ್ಷನ್ ನೋಡ್ತಾ ಹೋಗೋಣ. Tamil, option B Bodo, option C Manipuri, option D ಆಂಗ್ಲ ಭಾಷೆ. ಇದಕ್ಕೆ ಸರಿಯಾದ ಉತ್ತರ ಆಂಗ್ಲ ಭಾಷೆ. ನಾಗಾಲ್ಯಾಂಡಿನಲ್ಲಿ ಇಂಗ್ಲೀಷನ್ನು ತಮ್ಮ ರಾಜ್ಯ ಭಾಷೆ ಎಂದು ಗುರುತಿಸಿಕೊಂಡಿದ್ದಾರೆ. ಅದೇ ರೀತಿ ಬೋಡೋ ಮತ್ತು ಮಣಿಪುರಿಯನ್ನು ಮಣಿಪುರದ ರಾಜ್ಯ ಭಾಷೆಯನ್ನಾಗಿ ಅಳವಣೆ ಮಾಡಿದ್ದಾರೆ. ಅದೇ ರೀತಿ ಬೋಡೋನ ಅಸ್ಸಾಂದವರು, ಬೋಡೋದಲ್ಲಿ ಅಸ್ಸಾಂ, ಬೋಡೋ ಭಾಷೆ ಸಂಬಂಧಪಟ್ಟಿದ್ದು ಅಸ್ಸಾಂ. ಅಸ್ಸಾಂದಲ್ಲಿ ಇನ್ನೊಂದು ಭಾಷೆ ಇದೆ, ಯಾವುದಂದ್ರೆ ಅಸ್ಸಾಮೀಸ್, ತನ್ನ ರಾಜ್ಯ ಭಾಷೆಯನ್ನಾಗಿ ಅಳವಡಿಸಿಕೊಂಡಿದೆ. ತಮಿಳು ಭಾಷೆ ತಮಿಳುನಾಡು. ತದನಂತರ ಕ್ವಶನ್ ನಂಬರ್ 8, ಕೆಳಗಿನವುಗಳಲ್ಲಿ ಯಾವುದು ಪೂರ್ವಕ್ಕೆ ಹರಿಯುವ ನದಿ ಅಲ್ಲ ಅಂತ ಕೇಳಿದಾರೆ ನೋಡ್ರಿ. ನದಿ ಅಲ್ಲ. ಆಪ್ಷನ್ ನೋಡ್ತಾ ಹೋಗೋಣ. ಕಾವೇರಿ ನದಿ, ಕೃಷ್ಣಾ ನದಿ, ತುಂಗಭದ್ರಾ ನದಿ, ಕಾಳಿ ನದಿ. ಇದರಲ್ಲಿ ಸರಿಯಾದ ಉತ್ತರ ಕಾಳಿ ನದಿ. ಪೂರ್ವಕ್ಕೆ ಹರಿಯುವ ನದಿ ಅಲ್ಲ ಅಂತ ಕೇಳಿದಾರ ಕಾಳಿ ನದಿ. ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನು ಕಾವೇರಿ ನದಿ, ಕೃಷ್ಣಾ ನದಿ, ತುಂಗಭದ್ರಾ ನದಿಗಳು ಸೇರ್ತಾವ. ಆದರೆ ಕಾಳಿ ನದಿಯು ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಸೇರ್ತದ. ಇದ್ರ ಬಗ್ಗೆ ಇನ್ನಿಷ್ಟು ನೋಡ್ಬೇಕಾದ್ರೆ ಬಂಗಾಳ ಕೊಲ್ಲಿಯನ್ನು ಸೇರ್ತಕ್ಕಂಥ ಇನ್ನಷ್ಟು ನದಿಗಳಂದ್ರೆ ಉತ್ತರ ಪೆನ್ನಾರ, ದಕ್ಷಿಣ ಪೆನ್ನಾರ, ತದನಂತರ ಪಾಲಾರ ಅಂತ ಬರ್ತಾವ. ಅದೇ ರೀತಿ ಪಶ್ಚಿಮ ಹರಿ ನದಿಗಳು ಯಾವಂದ್ರೆ ಶರಾವತಿ, ಅಘನಾಶಿನಿ, ಸೀತಾ, ವರಾಹಿ, ನೇತ್ರಾವತಿ, ಮಹದಾಯಿ ನದಿಗಳನ್ನು ನಾವು ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಸೇರ್ತಾವಂತ ನೋಡ್ತೀವಿ. ಅದೇ ರೀತಿ ಪ್ರಸಿದ್ಧ ಗೋಲ್ಗುಮ್ಮಟ್ ಯಾವ ನಗರದಲ್ಲಿದೆ ಅಂತ ಕೇಳಿದಾರ. ಆಪ್ಷನ್ ನೋಡ್ತಾ ಹೋಗೋನು. Belagavi, option B Kalaburagi, option C Bidar, option D Vijayapura. ಇದಕ್ಕೆ ಸರಿಯಾದ ಉತ್ತರ ವಿಜಯಪುರ. ಪ್ರಸಿದ್ಧ ಗೋಲ್ಗುಮ್ಮಟ ವಿಜಯಪುರದಲ್ಲಿ ಕಂಡು ಬರ್ತದ. ಅದೇ ರೀತಿ ವಿಜಯಪುರದಲ್ಲಿ ಇಬ್ರಾಹಿಂ ರೋಜಾ, ಬಾರಾಕಮಾನ ಇನ್ನಿತರ ಪ್ರಸಿದ್ಧ ಇಲ್ಲಿ ಪ್ರಸಿದ್ಧ ಪಡೆದಿರ್ತಕ್ಕಂಥ ಸ್ಥಳಗಳ ಕಂಡು ಬರ್ತವೆ. ತದನಂತರ ನೋಡೋಣ, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ನಡುವಿನ ವ್ಯತ್ಯಾಸ ಏನಂತ ಕೇಳಿದಾರ. ಆಪ್ಷನ್ ನೋಡ್ತಾ ಹೋಗೋಣ. ಎತ್ತರ, ನಿರಂತರತೆ, ಕರಾವಳಿ ಸಾಮೀಪ್ಯ, ಸಸ್ಯವರ್ಗ. ಇಲ್ಲೇನು ಕೇಳಿದಾರ ಕ್ವಶನ್, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ನಡುವಿನ ಪ್ರಮುಖ ವ್ಯತ್ಯಾಸ ಏನಂತ ಕೇಳಿದಾರ. ಪ್ರಮುಖವಾದ ವ್ಯತ್ಯಾಸ ನೋಡೋಣ. ಇಲ್ಲಿ ಸರಿಯಾದ ಉತ್ತರ ಆಗ್ತದ ಎತ್ತರ. ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ಪ್ರಮುಖ ವ್ಯತ್ಯಾಸ ಏನಂದ್ರೆ ಎತ್ತರ. ಅದೇ ರೀತಿ ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳ ಬಗ್ಗೆ ಸ್ವಲ್ಪ ನೋಡಬೇಕಾದ್ರೆ ಪಶ್ಚಿಮ ಘಟ್ಟಗಳು ನಿರಂತರವಾಗಿದ್ದು ಮತ್ತು ಎತ್ತರವಾಗಿವೆ ಮತ್ತು ಅತಿ ಹೆಚ್ಚು ಜಲಪಾತಗಳನ್ನು ಇಲ್ಲಿ ನಾವು ಕಂಡು ಬರ್ತೀವಿ. ಯಾಕಂದ್ರೆ ಇಲ್ಲಿ ನದಿಗಳು ರಭಸವಾಗಿ ಹರಿಯುವುದರಿಂದ ಅತಿ ಹೆಚ್ಚು ಜಲಪಾತಗಳನ್ನು ಉಂಟು ಮಾಡ್ತಾವೆ.
ಪಶ್ಚಿಮ ಘಟ್ಟಗಳು ಗುಜರಾತ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡಿನಲ್ಲಿ ಹಂಚಿಕೆಯಾಗಿವೆ ಪಶ್ಚಿಮ ಘಟ್ಟಗಳು. ಟೋಟಲ್ 6 ರಾಜ್ಯಗಳು. ತದನಂತರ ಪೂರ್ವ ಘಟ್ಟಗಳು ಪಶ್ಚಿಮ ಘಟ್ಟಗಳಿಗಿಂತ ಹಳೆಯದಾಗಿವೆ. ಅಂದ್ರೆ ಪೂರ್ವ ಘಟ್ಟಗಳು ಪಶ್ಚಿಮ ಘಟ್ಟಗಳಿಗಿಂತ ಹಳೆಯದಾಗಿವೆ. ಇದೇ ಪೂರ್ವ ಘಟ್ಟಗಳನ್ನು ಮಹೇಂದ್ರಗಿರಿ ಪರ್ವತಗಳಂತ ಕೂಡ ಕರೀಲಾಗ್ತದೆ. ತದನಂತರ ಪೂರ್ವ ಘಟ್ಟಗಳು ಉತ್ತರದ ಮಹಾನದಿ ಕಣಿವೆಯಿಂದ ದಕ್ಷಿಣದ ನೀಲಗಿರಿ ಪರ್ವತಗಳವರೆಗೆ ಹಬ್ಬಿಕೊಂಡಿವೆ. ತಳಗ ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವ ಸ್ಥಳವನ್ನು ನೀಲಗಿರಿ ಬೆಟ್ಟಗಳು ಅಂತ ಕರೀತಾರೆ. ನೀಲಗಿರಿ ಬೆಟ್ಟಗಳು ಅಂತೂ ಕೂಡ ಕರೀತಾರೆ. ತದನಂತರ ಕ್ವಶನ್ ನೋಡೋಣ. ಕ್ವಶನ್ ನಂಬರ್ 11, ಪರ್ಯಾಯ ದ್ವೀಪ ಭಾರತದ ಅತಿ ದೊಡ್ಡ ನದಿ ಯಾವುದು ಅಂತ ಕೇಳಿದಾರ. ಇಲ್ಲಿ ಆಪ್ಷನ್ ನೋಡ್ತಾ ಹೋಗೋಣ. ಕೃಷ್ಣಾ ನದಿ, ಕಾವೇರಿ ನದಿ, ಮಾಂಜ್ರಾ ನದಿ, ಗೋದಾವರಿ ನದಿ. ಇಲ್ಲಿ ಸರಿಯಾದ ಉತ್ತರ ಗೋದಾವರಿ ನದಿ. ಪರ್ಯಾಯ ದ್ವೀಪ ಭಾರತದ ಅತಿ ದೊಡ್ಡ ನದಿ ಯಾವ್ದು ಕೇಳಿದ್ರೆ ಗೋದಾವರಿ ನದಿ. ಅಂದ್ರೆ ದಕ್ಷಿಣ ಭಾರತದ ಅತಿ ದೊಡ್ಡ ನದಿ ಅಂತ ಕೇಳ್ದಂಗೆ ಆಯಿತು. ಅದೇ ರೀತಿ ಉತ್ತರ ಭಾರತದ ಅತಿ ದೊಡ್ಡ ನದಿ ಯಾವ್ದು ಬಂದ್ರೆ ಬ್ರಹ್ಮಪುತ್ರ ನದಿ. ಅತಿ ಉದ್ದವಾದ ನದಿ ಯಾವ್ದು ಬಂದ್ರೆ ಗಂಗಾ ನದಿ. ತದನಂತರ ಗೋದಾವರಿಯ ಏಕೈಕ ಉಪನದಿ ಮಾಂಜ್ರಾ ನದಿ. ಇದು ನಮ್ಮ ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿ ಒಂದೇ ಗೋದಾವರಿ ಉಪನದಿ ಒಂದೇ ಕೂಡ ಒಂದೇ ಹರಿತೈತಿ ನಮ್ಮಲ್ಲಿ ಮಾಂಜ್ರಾ ನದಿ ಬೀದರ್ ಜಿಲ್ಲೆಯಲ್ಲಿ ಮಾತ್ರ. ಕ್ವಶನ್ ನಂಬರ್ 12, ಕೆಳಗಿನವುಗಳಲ್ಲಿ ಭೂತಾನದೊಂದಿಗೆ ಗಡಿ ಹಂಚಿಕೊಳ್ಳದ ರಾಜ್ಯ ಯಾವುದು ಅಂತ ಕೇಳಿದಾರೆ. ಆಪ್ಷನ್ ನೋಡ್ತಾ ಹೋಗೋಣ. ಸಿಕ್ಕಿಮ, ಪಶ್ಚಿಮ ಬಂಗಾಳ, ಅರುಣಾಚಲ ಪ್ರದೇಶ, ಆಪ್ಷನ್ ಡಿ ಅಸ್ಸಾಮ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಸಿಕ್ಕಿಂ. ಭೂತಾನದೊಂದಿಗೆ ಸಿಕ್ಕಿಂ ರಾಜ್ಯ ಗಡಿಯನ್ನು ಹಂಚಿಕೊಂಡಿಲ್ಲ ಅಂತ ನೋಡ್ತೀವಿ. ಇಲ್ಲಿ ಭೂತಾನ್ ಬಗ್ಗೆ ನೋಡಕ್ಕೆ ಹೋದರೆ ಸಿಕ್ಕಿಂ ಗಡಿಯನ್ನು ಹಂಚಿಕೊಂಡಿದೆ ಅಂತ ನೋಡ್ತೀವಿ. ಅರುಣಾಚಲ ಪ್ರದೇಶ, ಅಸ್ಸಾಮ, ಪಶ್ಚಿಮ ಬಂಗಾಳ. ಸಿಕ್ಕಿಂ ಇಲ್ಲಿ ಗಡಿಯನ್ನು ಹಂಚಿಕೊಂಡಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೇಪಾಳದೊಂದಿಗೆ ಉತ್ತರ ಪ್ರದೇಶ, ಬಿಹಾರ, ಉತ್ತರಾಖಂಡ ಗಡಿಯನ್ನು ಹಂಚಿಕೊಂಡವ. ಚೀನಾದೊಂದಿಗೆ ಉತ್ತರಾಖಂಡ, ಹಿಮಾಚಲ ಪ್ರದೇಶ, ಲಡಾಖ್ ಕೂಡ ಗಡಿಯನ್ನು ಹಂಚಿಕೊಂಡವ. ತದನಂತರ ಪಾಕಿಸ್ತಾನದೊಂದಿಗೆ ಲಡಾಖ, ಜಮ್ಮು ಕಾಶ್ಮೀರ, ಪಂಜಾಬ, ರಾಜಸ್ಥಾನ, ತದನಂತರ ಗುಜರಾತ್ ಕೂಡ ಪಾಕಿಸ್ತಾನದೊಂದಿಗೆ ಗಡಿಯನ್ನು ಹಂಚಿಕೊಂಡವ. ಆಮೇಲೆ ಗುಜರಾತ್ ಪಾಕಿಸ್ತಾನದೊಂದಿಗೆ ಜಲಗಡಿ ಕೂಡ ಹಂಚಿಕೊಂಡಿದೆ ಇಲ್ಲಿ ನೋಡೋದಾದರೆ ಈ ಸ್ಥಳದಲ್ಲಿ. ತದನಂತರ ಇಲ್ಲಿ ಪಶ್ಚಿಮ ಬಂಗಾಳ ಬಾಂಗ್ಲಾದೇಶದೊಂದಿಗೆ ಜಲಗಡಿ ಮತ್ತು ಭೂಗಡಿಯನ್ನು ಕೂಡ ಹಂಚಿಕೊಂಡಿದೆ. ಬಾಂಗ್ಲಾದೇಶದೊಂದಿಗೆ ಗಡಿಯನ್ನು ಪಶ್ಚಿಮ ಬಂಗಾಳ, ತದನಂತರ ಮಿಜೋರಾಮ, ಮೇಘಾಲಯ, ಕೂಡ ಗಡಿಯನ್ನು ಹಂಚಿಕೊಂಡವ. ಇಲ್ಲಿ ಭಾರತದ ಗಡಿಗಳನ್ನು ನೋಡೋದಾದರೆ ಪಾಕಿಸ್ತಾನದ 3010 ಕಿಲೋಮೀಟರ್ ಗಡಿಯನ್ನು ಹಂಚಿಕೊಂಡಿದೆ, ಅಫ್ಘಾನಿಸ್ತಾನದೊಂದಿಗೆ 80 ಕಿಲೋಮೀಟರ್ ಗಡಿಯನ್ನು ಹಂಚಿಕೊಂಡಿದೆ, ಚೀನಾದೊಂದಿಗೆ 3917 ಕಿಲೋಮೀಟರ್ ಗಡಿಯನ್ನು ಹಂಚಿಕೊಂಡಿದೆ, ನೇಪಾಳದೊಂದಿಗೆ 1752, ಭೂತಾನದೊಂದಿಗೆ 587, ಮಯನ್ಮಾರ್ದೊಂದಿಗೆ 1458, ಬಾಂಗ್ಲಾದೇಶದೊಂದಿಗೆ 4096, ಶ್ರೀಲಂಕಾದೊಂದಿಗೆ ಜಲಗಡಿ ಮಾತ್ರ, ಮಾಲ್ಡೀವ್ಸ್ದೊಂದಿಗೆ ಜಲಗಡಿ ಮಾತ್ರ ಹಂಚಿಕೊಂಡಿದೆ. ಟೋಟಲ್ 15,200 ಕಿಲೋಮೀಟರ್ ಗಡಿಯನ್ನು ಭಾರತ ನೆರೆಯ ರಾಷ್ಟ್ರಗಳೊಂದಿಗೆ ಹಂಚಿಕೊಂಡಿದೆ. ಅತಿ ಕಡಿಮೆ ಅಂದ್ರೆ ಅಫ್ಘಾನಿಸ್ತಾನದೊಂದಿಗೆ, ಅತಿ ಹೆಚ್ಚಂದ್ರೆ ಬಾಂಗ್ಲಾದೇಶದೊಂದಿಗೆ. ತದನಂತರ ಕ್ವಶನ್ ನಂಬರ್ 13, ಟೈಟಾನ್ ಎಂಬ ಉಪಗ್ರಹ ಯಾವ ಗ್ರಹದ ಉಪಗ್ರಹವಾಗಿದೆ ಅಂತ ಕೇಳಿದಾರ. ಆಪ್ಷನ್ ನೋಡ್ತಾ ಹೋಗೋಣ. ಶುಕ್ರ ಗ್ರಹ, ಆಪ್ಷನ್ ಬಿ ಬುಧ ಗ್ರಹ, ಆಪ್ಷನ್ ಸಿ ಗುರುಗ್ರಹ, ಆಪ್ಷನ್ ಡಿ ಶನಿಗ್ರಹ. ಇದಕ್ಕೆ ಸರಿಯಾದ ಉತ್ತರ ಶನಿಗ್ರಹ. ಟೈಟಾನ್ ಎಂಬುದು ಶನಿಗ್ರಹದ ಉಪಗ್ರಹವಾಗಿದೆ. ಅದೇ ರೀತಿ ಸೌರಗ್ರಹದ ಅತಿ ದೊಡ್ಡ ಗ್ರಹ ಗುರುಗ್ರಹ, ಅತಿ ದೊಡ್ಡ ಗ್ರಹ. ಅತಿ ಚಿಕ್ಕ ಗ್ರಹ ಯಾವುದಂತ ಕೇಳಿದ್ರೆ ಬುಧ ಗ್ರಹ, ಅತಿ ಚಿಕ್ಕ ಗ್ರಹ. ಮತ್ತು ಸೂರ್ಯನಿಗೆ ಸಮೀಪವಿರುವ ಗ್ರಹ ಕೂಡ ಬುಧ ಗ್ರಹನೇ. ಸೂರ್ಯನಿಗೆ ಸಮೀಪವಿರುವ ಗ್ರಹ ಕೂಡ ಬುಧ ಗ್ರಹನೇ. ಅದೇ ರೀತಿ ಭೂಮಿಗೆ ಸಮೀಪವಿರುವ ಗ್ರಹ ಶುಕ್ರ ಗ್ರಹ. ಭೂಮಿಗೆ ಸಮೀಪ ಐತ್ರಿ ಶುಕ್ರ ಗ್ರಹ. ಶುಕ್ರ ಗ್ರಹವನ್ನು ಭೂಮಿಯ ಅವಳಿ ಗ್ರಹ ಅಂತಲೂ ಕೂಡ ಕರೀತಾರೆ. ತದನಂತರ ನೋಡೋದಾದರೆ ಸೌರಮಂಡಲದ ಅತಿ ದೊಡ್ಡ ಉಪಗ್ರಹ ಯಾವುದಂತ ಕೇಳಿದ್ರೆ ಗ್ಯಾನಿಮೆಡ್. ಸೌರವ್ಯೂಹದ ಅತಿ ದೊಡ್ಡ ಉಪಗ್ರಹ ಯಾವ್ದು ಕೇಳಿದ್ರೆ ಗ್ಯಾನಿಮೆಡ್. ವಾಯುಮಂಡಲವನ್ನು ಹೊಂದಿರತಕ್ಕಂಥ ಏಕೈಕ ಉಪಗ್ರಹ ಯಾವುದಂತ ಕೇಳಿದ್ರೆ ಇದು ಟೈಟನ್ ರೀ. ಇದು ಭೂಮಿಯ ತರಹದ ವಾಯುಮಂಡಲವನ್ನು ಹೊಂದೈತಿ. ಅದೇ ರೀತಿ ಶನಿಗ್ರಹದ ಸಾಂದ್ರತೆ ಕಡಿಮೆ ಇರೋದ್ರಿಂದ ನೀರಿನಲ್ಲಿ ಶನಿಗ್ರಹವು ತೇಲುತ್ತದೆ ಅಂತ ನಾವು ನೋಡ್ತೀವಿ ವಿಜ್ಞಾನದಲ್ಲಿ. ತದನಂತರ ಕ್ವಶನ್ ನಂಬರ್ 14, ಗಾಳಿಯಲ್ಲಿರುವ ಹೆಚ್ಚಿನ ಭಾಗ ಯಾವುದು ಅಂತ ಕೇಳಿದಾರೆ. ಇಲ್ಲಿ ಆಪ್ಷನ್ ನೋಡ್ತಾ ಹೋಗೋಣ. ಸಾರಜನಕ, ಆಪ್ಷನ್ ಬಿ ಜಲಜನಕ, ಆಪ್ಷನ್ ಸಿ ಆಮ್ಲಜನಕ, ಆಪ್ಷನ್ ಡಿ ಕ್ಲೋರಿನ್. ಇಲ್ಲಿ ಗಮನಿಸಬೇಕಾದ ಯಾವುದಂದ್ರೆ ಗಾಳಿಯಲ್ಲಿರುವ ಹೆಚ್ಚಿನ ಭಾಗ ಅಂತ ಕೇಳಿದಾರೆ. ಇದಕ್ಕೆ ಸರಿಯಾದ ಉತ್ತರ ಸಾರಜನಕ, ಅಂದ್ರೆ ನೈಟ್ರೋಜನ್. ಎಷ್ಟೈತಪ್ಪ ಅಂತಂದ್ರೆ 78.09% ಎಲ್ಲ ನೈಟ್ರೋಜನ್ ಐತಿ ಗಾಳಿಯಲ್ಲಿ. ಇದ್ರ ಬಗ್ಗೆ ಸ್ವಲ್ಪ ನೋಡ್ಬೇಕಾದ್ರೆ ಜಲಜನಕ. ಜಲಜನಕವು ಜಗತ್ತಿನಲ್ಲಿ ಅತಿ ಹೇರಳವಾಗಿ ದೊರೆಯುವ ಮೂಲ ವಸ್ತುವಾಗಿದೆ. ಜಲಜನಕವು ಒಂದು ದಹ್ಯ ವಸ್ತುವಾಗಿದ್ದು ಅತಿ ಹಗುರವಾದ ಮೂಲ ವಸ್ತುವಾಗಿದೆ. ಅಂದ್ರೆ ಭಾಳ ಹಗುರವಾದ ಮೂಲ ವಸ್ತು ಅಂತ ನಾವು ಜಲಜನಕನ ನೋಡ್ತೀವ. ಜಲಜನಕವನ್ನು ಹೆನ್ರಿ ಕ್ಯಾವೆಂಡಿಶ್ ಅವರು ಕಂಡುಹಿಡಿದಾರೆ. ಯಾರು? ಹೆನ್ರಿ ಕ್ಯಾವೆಂಡಿಶ್ ಅವರು ಕಂಡುಹಿಡಿತಾರೆ. ತದನಂತರದಲ್ಲಿ ಆಕ್ಸಿಜನ್, ಆಮ್ಲಜನಕ ಭೂತೊಗಟೆಯಲ್ಲಿ ಮತ್ತು ಮಾನವನ ದೇಹದಲ್ಲಿ ಅತಿ ಹೆಚ್ಚಾಗಿ ಕಂಡುಬರ್ತಕ್ಕಂಥ ಜೀವಾನಿಲ ಏನಂತ ಕರಿತೀವಿ? ಜೀವಾನಿಲ ಅಂತ ಆಮ್ಲಜನಕವನ್ನು ಕರಿತೀವಿ. ಇದು ಸಸ್ಯಗಳ ದ್ಯುತಿಸಂಶ್ಲೇಷಣ ಕ್ರಿಯೆಯಲ್ಲಿ ಆಮ್ಲಜನಕ ಬಿಡುಗಡೆ ಆಗುತ್ತದೆ.
ವಾತಾವರಣದ ಗಾಳಿಯಲ್ಲಿ 21% ಇದು ಕಂಡುಬರ್ತದ. ಇದು ಮತ್ತು ಉರಿ ಹತ್ತಲಾಕ ದಹ್ಯಾನುಕೂಲಿಯಾಗಿದೆ. ಬೆಂಕಿಯನ್ನು ಹಚ್ಚಲಿಕ್ಕೆ ಇದು ಉಪಯುಕ್ತ. ಇದಿಲ್ಲ ಬೆಂಕಿನ ಹತ್ತಂಗಿಲ್ಲ ರೀ ಬೆಂಕಿ. ಹೀಲಿಯಂ ಜಲಜನಕದ ನಂತರ ಹಗುರವಾದ ಮೂಲ ವಸ್ತುವಾಗಿದ್ದು ಬಲೂನ್ಗಳಲ್ಲಿ ಮತ್ತು ಪ್ಯಾರಾಚೂಟ್ಗಳಲ್ಲಿ ಇದನ್ನ ಬಳಕೆಯನ್ನು ಮಾಡ್ತಾರೆ. ತದನಂತರ ಸಿಲಿಕಾನ್ ಭೂಮಿಯ ತೊಗಟೆಯಲ್ಲಿ ಅತಿ ಹೆಚ್ಚು ದೊರೆಯುವ ಎರಡನೇ ಮೂಲ ವಸ್ತು ಸಿಲಿಕಾನ್. ಆಮೇಲೆ ಇಂಗಾಲ. ಇಂಗಾಲವು ಪ್ರಕೃತಿಯಲ್ಲಿ ಹೇರಳವಾಗಿ ಮತ್ತು ಮುಕ್ತ ಸಂಯುಕ್ತ ರೂಪದಲ್ಲಿ ದೊರೆತಕ್ಕಂಥ ವಸ್ತುವಾಗಿದೆ. ಇಂಗಾಲದ ಬಹುರೂಪಗಳು ಯಾವಂದ್ರೆ ಕಲ್ಲಿದ್ದಲು, ವಜ್ರ, ಗ್ರಾಫೈಟ್, ಕಾಡಿಗೆ, ಗ್ರಾಫೀನ್ ಅಂತ ನೋಡ್ತೀವಿ. ಅದೇ ರೀತಿ ಗಂಧಕ, ಸಲ್ಫರ್. ಗಂಧಕವು ಸಲ್ಫೇಟ್ ಮತ್ತು ಸಲ್ಫೈಡ್ಗಳೆಂಬ ಖನಿಜಗಳಿಂದ ನಮ್ಗೆ ದೊರೀತದ. ಗಂಧಕವನ್ನು ರಾಸಾಯನಿಕ ಗೊಬ್ಬರ ತಯಾರಿಕೆಯಲ್ಲಿ ಕೂಡ ಬಳಕೆಯನ್ನು ಮಾಡ್ತಾರೆ. ಆಮೇಲೆ ರಂಜಕ, ಫಾಸ್ಫರಸ್. ರಂಜಕವು ಒಂದು ಘನವಸ್ತುವಾಗಿದ್ದು ಬಿಳಿ ರಂಜಕ ಮತ್ತು ಕೆಂಪು ರಂಜಕ ಎಂಬ ಎರಡು ವಿಧಗಳನ್ನು ಹೊಂದತೈತಿ. ಅದರಲ್ಲಿ ಬಿಳಿ ರಂಜಕವನ್ನು ನೀರಿನಲ್ಲಿ ಸಂಗ್ರಹಿಸಿಡುತ್ತಾರೆ. ಆದ್ದರಿಂದ ಇದನ್ನು ಜಲಪಾಷಾಣ ಅಂತ ಕರೆಯಲಾಗ್ತದೆ. ಅದೇ ರೀತಿ ಕೆಂಪು ರಂಜಕವನ್ನು ಬೆಂಕಿಯ ಪೊಟ್ಟಣದಲ್ಲಿ ಬಳಕೆಯನ್ನು ಮಾಡ್ತಾರೆ. ನಾವು ಬೆಂಕಿ ಹಚ್ಲಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ಬೆಂಕಿ ಪೊಟ್ಟಣದಲ್ಲಿ ಕೆಂಪು ರಂಜಕವನ್ನು ಬಳಕೆಯನ್ನು ಮಾಡ್ತಾರೆ. ತದನಂತರ ಕ್ವಶನ್ ನಂಬರ್ 15, ಪ್ರಸಿದ್ಧ ರಾಕ್ ಗಾರ್ಡನ್ ಯಾವ ನಗರದಲ್ಲಿದೆ ಅಂತ ಕೇಳಿದಾರ. ಆಪ್ಷನ್ ನೋಡ್ತಾ ಹೋಗೋಣ. Option A Chandigarh, option B Bengaluru, option C Mysuru, option D Ooty. ಇದಕ್ಕೆ ಸರಿಯಾದ ಉತ್ತರ ಚಂಡೀಗಢ. ಪ್ರಸಿದ್ಧ ರಾಕ್ ಗಾರ್ಡನ್ ಚಂಡೀಗಢದಲ್ಲಿ ಕಂಡು ಬರ್ತದೆ. ಅದೇ ರೀತಿ ನಮ್ಮ ಬೆಂಗಳೂರು ಒಳಗೆ ಒಂದು ಕಂಡು ಬರ್ತದೆ, ಯಾವ್ದ್ರಿ? ಲಾಲ್ಬಾಗ್. ಯಾವ್ದ್ರಿ? ಲಾಲ್ಬಾಗ್. ಅದೇ ರೀತಿ ಮೈಸೂರು ಒಳಗೆ ಕಂಡು ಬರ್ತಕ್ಕಂಥದ್ದು ಬೃಂದಾವನ ಗಾರ್ಡನ್. ಬೃಂದಾವನ ಪಿಕ್ಚರ್ ನೋಡಿರ್ಬೋದು ನೀವು. ಬೃಂದಾವನ ಗಾರ್ಡನ್ ನಮ್ಮ ಮೈಸೂರಿನಲ್ಲಿ ಕಂಡು ಬರ್ತಕ್ಕಂಥ ಪ್ರಸಿದ್ಧ ಸ್ಥಳ. ಅದೇ ರೀತಿ ಊಟಿಯಲ್ಲಿ ಕಂಡು ಬರ್ತದ್ದು ಸರ್ಕಾರಿ ಬಟಾನಿಕಲ್ ಗಾರ್ಡನ್. ಯಾವ್ದ್ರಿ? ಸರ್ಕಾರಿ ಬಟಾನಿಕಲ್ ಗಾರ್ಡನ್. ತದನಂತರ ಕ್ವಶನ್ ನಂಬರ್ 16, ಭಾರತದ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ರಾಜ್ಯ ಯಾವುದು ಅಂತ ಕೇಳ್ಯಾರು. ಇದರ ಆಪ್ಷನ್ ನೋಡ್ತಾ ಹೋಗೋಣ. ಕರ್ನಾಟಕ, ಅಸ್ಸಾಂ, ಪಶ್ಚಿಮ ಬಂಗಾಳ, ಕೋಲ್ಕತ್ತಾ. ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ಭಾರತದಲ್ಲಿ ಅತಿ ಹೆಚ್ಚು ಚಹಾನ ಉತ್ಪಾದಿಸುವ ರಾಜ್ಯ ಯಾವುದಂದ್ರೆ ಅಸ್ಸಾಂ. ಮೊದಲು ಇದನ್ನು ಅಸ್ಸಾಂದಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಂಗ್ ಎಂಬುವನು ಅಸ್ಸಾಂದಲ್ಲಿ ಮೊದಲು ತಂದು ಇದನ್ನು ಪರಿಚಯನ ಮಾಡ್ತಾನೆ. ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಚಹಾ ಜಗತ್ತಿನಲ್ಲೇ ಅತಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಚಹಾ ಆಗಿದೆ. ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಚಹಾ, ಡಾರ್ಜಿಲಿಂಗ್ ಚಹಾ. ಅದೇ ರೀತಿ ಕಲ್ಕತ್ತಾ ಬಂದರನ್ನು ನಾವು ಚಹಾದ ಬಂದರ ಅಂತ ಕರೀಲಾಗ್ತದೆ. ಕಲ್ಕತ್ತಾ ಬಂದರನ್ನು ಚಹಾದ ಬಂದರು ಎಂದು ಕರೆಯಲಾಗುತ್ತದೆ.
ಅದೇ ರೀತಿ ಈ ಕಲ್ಕತ್ತಾ ಬಂದರನ್ನು ಕೂಡ ನಾವು ಶ್ಯಾಮ್ ಪ್ರಸಾದ್ ಬಂದರೆಂದು ಕೂಡ ಕರೆಯಲಾಗ್ತದೆ ಕಲ್ಕತ್ತಾ ಬಂದರನ್ನು. ತದನಂತರ ಕ್ವಶನ್ ನಂಬರ್ 17, ಪ್ರದೇಶದ ಪ್ರಕಾರ ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದಂತ ಕೇಳಿದಾರ. ಆಪ್ಷನ್ ನೋಡ್ತಾ ಹೋಗೋಣ. ಬೆಂಗಳೂರು ನಗರ, option B Belagavi, option C Ramanagara, option D Kodagu. ಇದಕ್ಕೆ ಸರಿಯಾದ ಉತ್ತರ ಬೆಂಗಳೂರು ನಗರ. ಇದು ಕರ್ನಾಟಕದ ಪ್ರದೇಶವಾರು ಅತಿ ಚಿಕ್ಕ ನಗರವಾದರೂ ಕೂಡ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಜಿಲ್ಲೆಯಾಗಿದೆ. ತದನಂತರದಲ್ಲಿ ಬೆಳಗಾವಿ ಅತಿ ದೊಡ್ಡ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಜಿಲ್ಲೆಯಾಗಿದೆ ಬೆಳಗಾವಿ. ತದನಂತರ ರಾಮನಗರ ಕೂಡ ಒಂದು ಅತಿ ಚಿಕ್ಕ ಜಿಲ್ಲೆಯಾಗಿದೆ. ಕ್ವಶನ್ ನಂಬರ್ 18, ಉತ್ತರಾಖಂಡದಲ್ಲಿ ಕಂಡುಬರುವ ದೇವಪ್ರಯಾಗದಲ್ಲಿ ಯಾವ ಯಾವ ನದಿಗಳ ಸಂಧಿಸ್ತಾವ ಅಂತ ಕೇಳಿದಾರ. ಇದರಲ್ಲಿ ನೋಡ್ತಾ ಹೋಗೋಣ. ಆಪ್ಷನ್ ಎ ಅಲ್ಕಾನಂದ ಮತ್ತು ಭಗೀರಥಿ, ಆಪ್ಷನ್ ಬಿ ಅಲ್ಕಾನಂದ ಮತ್ತು ಮಂದಾಕಿನಿ, ಆಪ್ಷನ್ ಸಿ ಅಲ್ಕಾನಂದ ಮತ್ತು ಪಿಂಡಾರ್ ನದಿ, ಆಪ್ಷನ್ ಡಿ ಅಲ್ಕಾನಂದ ಮತ್ತು ನಂದಾಕಿನಿ. ಇದಕ್ಕೆ ಸರಿಯಾದ ಉತ್ತರ ಅಲ್ಕಾನಂದ ಮತ್ತು ಭಾಗೀರಥಿ ನದಿಗಳ ಸಂಗಮ ಆಗ್ತವ. ಅದೇ ರೀತಿ ಉತ್ತರಾಖಂಡದಲ್ಲಿ 5 ಪ್ರಯಾಗಗಳದಾವ. ಅವು ಯಾವ್ಯಾವ ಅಂದ್ರೆ ವಿಷ್ಣು ಪ್ರಯಾಗ, ನಂದ ಪ್ರಯಾಗ, ಕೃಷ್ಣ ಪ್ರಯಾಗ, ರುದ್ರ ಪ್ರಯಾಗ, ದೇವಪ್ರಯಾಗ. ವಿಷ್ಣು ಪ್ರಯಾಗದಲ್ಲಿ ಅಲ್ಕಾನಂದ ಮತ್ತು ಧವಳಗೂಗಾ ನದಿ ಅಂತ ಸೇರ್ತವ. ಆಮೇಲೆ ನಂದ ಪ್ರಯಾಗದಲ್ಲಿ ಅಲ್ಕಾನಂದ ಮತ್ತು ನಂದಾಕಿನಿ ನದಿಗಳ ಸೇರ್ತವ. ಕೃಷ್ಣ ಪ್ರಯಾಗದಲ್ಲಿ ಅಲ್ಕಾನಂದ ಮತ್ತು ಪಿಂಡಾರ ನದಿಗಳು ಸೇರ್ತವ. ರುದ್ರಪ್ರಯಾಗದಲ್ಲಿ ಅಲ್ಕಾನಂದ ಮತ್ತು ಮಂದಾಕಿನಿ ನದಿಗಳು ಸಂಧಿಸ್ತವ. ನಂತರ ದೇವಪ್ರಯಾಗದಲ್ಲಿ ನೋಡಿದ ಕ್ವಶನಲ್ಲಿ ಅಲ್ಕಾನಂದ ಮತ್ತು ಭಾಗೀರಥಿ ನದಿಗಳು ಬಂದು ಸೇರ್ತವ. ಇವು ಇಂಪಾರ್ಟೆಂಟ್ ಕ್ವಶನ್ಗಳಾಗಿರ್ತವ. ಪ್ರಯಾಗದಲ್ಲಿ ಒಂದಾದರೂ ಒಂದು ಕ್ವಶನ್ನ ಕೇಳ್ತಾನೆ ಇದ್ದಾನೆ PCPSIಯಲ್ಲಿ. 19ನೇ ಕ್ವಶನ್, ಲಾಸ್ಟ್ 2 ಕ್ವಶನ್ಸ್ಗಳದಾವ, ಸರಿಯಾಗಿ ನೋಡ್ಕೊಳ್ಳಿ. ಮಹದಾಯಿ ನದಿ ಜಲ ವಿವಾದ ಯಾವ ಯಾವ ರಾಜ್ಯದ ನಡುವೆ ಇದೆ ಅಂತ ಕೇಳಿದಾರ. ಆಪ್ಷನ್ ನೋಡ್ತಾ ಹೋಗೋಣ. ಕರ್ನಾಟಕ ಕೇರಳ, ಕರ್ನಾಟಕ ಮಹಾರಾಷ್ಟ್ರ, ಕರ್ನಾಟಕ ಗೋವಾ, ಕರ್ನಾಟಕ ತಮಿಳುನಾಡು. ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ ಮತ್ತು ಗೋವಾ. ಮಹದಾಯಿ ನದಿ ಜಲ ವಿವಾದವು ಕರ್ನಾಟಕ ಮತ್ತು ಗೋವಾದ ನಡುವೆ ಐತೆ ಅಂತ ನೋಡ್ತೀವಿ. ಅದರ ಬಗ್ಗೆ ಸ್ವಲ್ಪ ನೋಡೋದಾದ್ರೆ, ಪ್ರಮುಖ ಜಲ ವಿವಾದಗಳನ್ನು ನೋಡೋದಾದ್ರೆ, ಸಂವಿಧಾನದ 262ನೇ ವಿಧಿ ಪ್ರಕಾರ ಜಲ ವಿವಾದ ಬಗೆಹರಿಸ್ತಾರೆ. ಇದೇ ರೀತಿ ಕಾವೇರಿ ಜಲ ವಿವಾದವು ಕರ್ನಾಟಕ, ತಮಿಳುನಾಡು, ಪಾಂಡಿಚೇರಿ, ಕೇರಳದಲ್ಲಿ ಐತಿ. ಅದೇ ರೀತಿ ಕೃಷ್ಣಾ ನದಿ ಜಲ ವಿವಾದವು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದ ಮಧ್ಯೆ ಐತಿ. ತುಂಗಭದ್ರಾ ವಿವಾದವು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಮಧ್ಯೆ ನಡೀತಕ್ಕಂಥ ವಿವಾದವಾಗಿದೆ. ಮಹದಾಯಿ ಜಲ ವಿವಾದ ಇದಕ್ಕೆ ನೋಡಿದ ಹಾಗೆ ಗೋವಾ ಮತ್ತು ಕರ್ನಾಟಕ ನಡುವೆ ಇರತಕ್ಕಂಥ ವಿವಾದ. ಪೆರಿಯಾರ್ ನದಿ ವಿವಾದ ತಮಿಳುನಾಡು ಮತ್ತು ಕೇರಳ ನಡುವೆ ಇರತಕ್ಕಂಥ ಜಲ ವಿವಾದ. ಗೋದಾವರಿ ನದಿದ ಮಹಾರಾಷ್ಟ್ರ, ಛತ್ತೀಸ್ಗಢ, ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ. ಅದೇ ರೀತಿ ಗೋದಾವರಿ ನದಿದ ಕರ್ನಾಟಕದಾಗ ಇರ್ತಕ್ಕಂಥ ಒಂದೇ ಉಪನದಿ ಅದೇ ಮಾಂಜ್ರಾ ಉಪನದಿ, ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮಾಂಜ್ರಾ ಉಪನದಿ. ನರ್ಮದಾ ನದಿ ಜಲ ವಿವಾದವು ಗುಜರಾತ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನದಲ್ಲಿ ಇರ್ತಕ್ಕಂಥ ಜಲ ವಿವಾದ. ತದನಂತರದಲ್ಲಿ ರಾವಿ ಮತ್ತು ಬಿಯಾಸ್ ನದಿ ಜಲ ವಿವಾದವು ಪಂಜಾಬ, ಹರಿಯಾಣ, ರಾಜಸ್ಥಾನ ಮತ್ತು ಜಮ್ಮು ಕಾಶ್ಮೀರದ ಮಧ್ಯದಲ್ಲಿ ಇರ್ತಕ್ಕಂಥ ಜಲ ವಿವಾದವಾಗಿದೆ. ಅದೇ ರೀತಿ ಯಮುನಾ ಜಲ ವಿವಾದವು ಉತ್ತರ ಪ್ರದೇಶ, ಹರಿಯಾಣ, ರಾಜಸ್ಥಾನ, ಮಧ್ಯಪ್ರದೇಶದ ನಡುವೆ ಇರತಕ್ಕಂಥ ಪ್ರಮುಖ ಜಲ ವಿವಾದಗಳಾಗಿವೆ. ಇನ್ನು ಇದನ್ನು ಬಿಟ್ಟು ಜಲ ವಿವಾದಗಳು ರಗಡದವು. ಜಲ ವಿವಾದದ ಬಗ್ಗೆ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ, ಯಾವುದೇ ಎಕ್ಸಾಮಲ್ಲಿ ಬರಲಿ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ, ಸರಿಯಾಗಿ ನೋಡ್ಕೋಬೇಕು. ತದನಂತರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಲ್ಲಿನ ಬಣ್ಣ ಸೂಚಕ ಯಾವುದಂತ ಕೇಳಿದಾರೆ. ಇಲ್ಲಿ ಆಪ್ಷನ್ ನೋಡ್ತಾ ಹೋಗೋಣ. ಹಳದಿ ಮತ್ತು ಬಿಳಿ, ಆಪ್ಷನ್ ಬಿ ಹಳದಿ ಮತ್ತು ಬಿಳಿ, ಆಪ್ಷನ್ ಸಿ ಕಪ್ಪು ಮತ್ತು ಬಿಳಿ, ಆಪ್ಷನ್ ಡಿ ಕೇಸರಿ ಮತ್ತು ಬಿಳಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹಳದಿ ಮತ್ತು ಬಿಳಿ. ರಾಷ್ಟ್ರೀಯ ಹೆದ್ದಾರಿ ಕಲ್ಲಿನ ಬಣ್ಣ ಸೂಚಕ ಹಳದಿ ಮತ್ತು ಬಿಳಿ. ಅದೇ ರೀತಿ ಹಸಿರು ಮತ್ತು ಬಿಳಿ ಇದು ರಾಜ್ಯ ಹೆದ್ದಾರಿ ಕಲ್ಲಿನ ಸೂಚಕ, ಹಸಿರು ಮತ್ತು ಬಿಳಿ. ಕಪ್ಪು ಮತ್ತು ಬಿಳಿ ಇದು ಜಿಲ್ಲಾ ಹೆದ್ದಾರಿಯ ಬಣ್ಣ ಸೂಚಕ. ಅದೇ ರೀತಿ ಕೇಸರಿ ಮತ್ತು ಬಿಳಿ ಇವು ಗ್ರಾಮೀಣ ರಸ್ತೆ ಕಲ್ಲಿನ ಬಣ್ಣ ಸೂಚಕ. ಇವತ್ತಿನ ತರಗತಿ ಇಷ್ಟ ಆಗಿರ್ತದ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಅದೇ ರೀತಿ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಮುಂದಿನ ತರಗತಿಗಳಿಗೆ ವೇಟ್ ಮಾಡ್ತೀರಿ. ಇನ್ನೂ ಮಲ್ಲು ಸರ್, ಮುತ್ತು ಸರ್ ಕೂಡ ಕ್ಲಾಸ್ ಮಾಡ್ತಾರೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಹೋಗಿದ್ರೆ ಲೈಕ್ ಮಾಡ್ತಾ ಹೋಗ್ರಿ. All the best. Next PC PSI ಎಕ್ಸಾಮ್ಗಳಿಗೆ important ಕ್ವಶನ್ಗಳನ್ನು ನಾವು ಡಿಸ್ಕಸ್ ಮಾಡೋಣ. ತಪ್ಪದೆ ನಮ್ಮ ವಿಡಿಯೋನ ನೋಡ್ತಾ ಇರಿ. ಬಾಯ್, ಖುಷಿಯಾಗಿರಿ. ಧನ್ಯವಾದಗಳು.